ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಶಾಂತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ಮ ಚಾನಲ್ಗೆ ಲೈಕು, ಶೇರು, ಸಬ್ಸ್ಕ್ರೈಸರ್ ಮಾಡೋದ ಮರಿಬೇಡಿ. ನೋಡಿ ಫ್ರೆಂಡ್ಸ್, ಐವತ್ತು ಅರವತ್ತು ವರ್ಷದ ಮರ ಇದು. ನಾನು ಈಗ ಹೊಲ ಹೊಲ ಕೊಂಡ್ಕೊಂಡು ಈಗ ಐದು ವರ್ಷಕ್ಕೆ ಬಂತು ಹೆಚ್ಚು ಕಡಿಮೆ. ನೋಡಿ, ಒಂದು ಮರದಾಗ ಅಳ್ ಕಾಯಿ ಇದ್ದರೆ ಒಂದು ಮರದಾಗೆ ಕಾಯಿ ಇಲ್ಲ. ಈಗ ಆರು ತಿಂಗಳಿಂದ ಅಂದರೆ ಮಳೆಗಾಲದಾಗೆ ಔಷಧಿ ತಗೊಂಬಂದಿದ್ದೆ ಡಾಕ್ಟರ್ ಸಾಯಲ್ ಅಂತ ಮಾ ಕಂಪ್ನಿಯಿಂದ. ಮಣ್ಣು ನೀರು ಎಲ್ಲ ಚೆಕಪ್ ಮಾಡಿಸಿದ್ದೆ, ಏನಾದರೂ ಪ್ರಾಬ್ಲಮ್ಸ್ ಇದೆಯಾ ಅಂತೆಲ್ಲ. ಎಲ್ಲ ಚೆಕಪ್ನಾಗೆಲ್ಲ ಉತ್ತಮ ಉತ್ತಮ ಅಂತ ಬಂತು. ಆದರೂ ಕಾಯಲ್ಲಿ ಹರಳಿರಲಿಲ್ಲ. ಹಾಗಾಗಿ ಕಾಯಿ ಅರಳುದುರ್ತಿದ್ವು. ಆಮೇಲೆ ಕಾಯಿಗೆ ಸಿಗೆ ರೋ ಕರೆ ಸಿಗೆ ರೋಗ ಮತ್ತು ಕಾಯಿ ಬಿರುಕು ರೋಗ ಅಂತ ಬರ್ತಿತ್ತು. ಹಾಗಾಗಿ ಮರದ ಕೆಳಗೆ ಒಂದು ಮೂವತ್ತು ನಲ್ವತ್ತು ಹರಳು ಉದುರು ಉದುರ್ತಿದ್ವು. ಹಾಗಾಗಿ ನಾನು ಡಾಕ್ಟರ್ ಸಾಯಲಿಗೆ ಹೋದೆ. ನಾವು ಮುಂಚೆ ರಾಸಾಯನಿಕ ಬಳಸ್ತಿದ್ವಿ. ಇದು ಬೇರೆ ಅಲ್ಲ, ನಮ್ಮ ಮಾವರ ತೋಟನೇ ನಾವು ತೊಗೊಂಡಿದ್ದೀವಿ. ಡಾಕ್ಟರ್ ಸಾಯ ರಾಸಾಯನಿಕ ಗೊಬ್ಬರನ ಎಲ್ಲ ರೀತಿಯಾಗೂ ತೋಟದ ಇಲಾಖೆ, ಕೃಷಿ ಇಲಾಖೆ ಮತ್ತು ಪ್ರೈವೇಟು ಗೊಬ್ಬರದ ಅಂಗಡಿಗೆಲ್ಲ ತೊಗೊಂಬಂದು ಹಾಕ್ತಿದ್ವಿ. ಆದರೆ ನಮಗೇನೂ ಅನ್ನಿಸಿರಲಿಲ್ಲ. ಆದರೆ ಒಂದು ಸರ್ತಿ ಯೂಟ್ಯೂಬ್ನಾಗ ನೋಡ್ತಾ ಇರುವಾಗ ಡಾಕ್ಟರ್ ಸಾಯಲ್ ಕಂಪ್ನಿ ಬಗ್ಗೆ ನೋಡಿದಾಗ ತುಂಬಾ ನೋಡೋಣ, ಇದೊಂದು ಪ್ರಯತ್ನ, ಎಲ್ಲ ಚೆನ್ನಾಗೆ ಚೆನ್ನಾಗಿ ಅಂತಾರೆ ಅಂತ. ಈಗ ಹೋದ ಸತಿಯೂ ಮಳೆಗಾಲ್ದಾಗ ತಂದು ತೆಂಗಿನ ಗಿಡಕ್ಕೆ ಹಾಕಿದ್ದೀನಿ. ಈಗ ಬೇಸಿಗೆ ಟೈಮಿಗೆ ಆರು ತಿಂಗಳಾಯ್ತಲ್ವ, ಹಾಗಾಗಿ ಮತ್ತೆ ತಿರ್ಗಾ ತೊಗೊಂಬಂದಿದ್ದೀನಿ ನೋಡೋಣ ಅಂತ. ಒಂದೇ ಸತಿ ಹಾಕಿದರೆ ಅಷ್ಟು ಗೊತ್ತಾಗಲ್ಲ ಅಂಥೇಳಿ ತೊಗೊಂಬಂದಿದ್ದೀನಿ. ಇನ್ನೊಂದು ಸಲ ಹಾಕೋಣ ನೋಡೋಣ ಅಂತ ಹೇಳಿ ಹೋದ ಸತಿ ಹಾಕಿದ್ಕು ಸ್ವಲ್ಪ ಓಕೆ ಅನ್ನಿಸ್ತೈತೆ. ಅದ್ರಾಗೆ ಒಂದು ಪರ್ಸೆಂಟ್ ಓಕೆ ಅನ್ನಿಸ್ತು ಸಾವಯವ ಗೊಬ್ಬರ. ನೋಡೋಣ ಅಂತ ತೊಗೊಂಬಂದಿದ್ದೀನಿ ಫ್ರೆಂಡ್ಸ್. ಯಾವ್ಯಾವ ಔಷಧಿ ಕೊಟ್ಟಿದ್ದಾರೆ ಅಂತ ತೋರಿಸ್ತೀನಿ ಬನ್ನಿ. ಓ, ಆಗಲೇ ಔಷಧಿ ಕಳ್ ಕಲಿಸ್ಬಿಟ್ಟಿದ್ದಾರೆ ಫ್ರೆಂಡ್ಸ್. ನನ್ನ ಹತ್ರ ಇನ್ನೂರು ಲೀಟ್ರಿಂದು ಡ್ರಮ್ ಇರಲಿಲ್ಲ, ಹಾಗಾಗಿ ಈ ಸಣ್ಣ ಡ್ರಮ್ಮಿಗೆ ಔಷಧಿ ಹಾಕ್ಸಿದ್ದೀನಿ ಫ್ರೆಂಡ್ಸ್. ಹಾಕ್ಸಿದ್ದೀನಿ. ಇದು ಇನ್ನೂರು ಲೀಟ್ರಿ ಡ್ರಮ್ ಬೇಕು ಅಂದರೆ ಐದು ಡ್ರಮ್ ನೀರು ಹಾಕ್ಬೇಕು. ಇದ್ರಾಗ ಔಷಧಿನ ಐದು ಡ್ರಮ್ ತುಂಬಿದರೆ ಇನ್ನೂರು ಲೀಟ್ರ್ ನೀರಾಗುತ್ತೆ ಫ್ರೆಂಡ್ಸ್. ಇದಕ್ಕೇನಪ್ಪ ಮಾಡ್ತೀವಿ ನಾವು ಅಂತಂದರೆ, ಫಸ್ಟ್ ಒಂದು ನಾಲ್ಕು ಡಬ್ಬೆ ನೀರು ಹಾಕ್ಕೊತೀವಿ. ಹಾಕ್ಕೊಂಬಿಟ್ಟು ಔಷಧಿ ಏನು ಅವ್ರು ಕೊಟ್ಟಿರ್ತಾರೋ ಆ ಔಷಧಿನ ಹಾಕ್ಬಿಟ್ಟು ಮೇಲೆ ನೀರು ಒಯ್ದು ಬಿಡ್ತೀವಿ. ಅವ್ರೇನು ಹೇಳ್ತಾರೆ ಅಂದರೆ, ನೀರು ಫುಲ್ ಮಾಡಿಕೊಂಡು ನೀ ಔಷಧಿ ಹಾಕಿ ಗೊ ಕೋಲನ್ನ ಮಿಕ್ಸ್ ಮಾಡಿ ಅಂತ ಹೇಳ್ತಾರೆ. ಮತ್ತಿರ್ಗೇನು ನೀರು ಹಾಕೋದ್ರಾಗೆ ಚೆನ್ನಾಗೆ ಕರಗುತ್ತೆ, ಚೆನ್ನಾಗೆ ಮಿಕ್ಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಆ ಥರ ಮಾಡ್ತೀವಿ, ನಮಗೆ ಅನುಕೂಲ ಆಗೋ ರೀತಿ.
ನಾವು ದೊಡ್ಡ ಡ್ರಮ್ ಇಲ್ಲ, ಅದಕ್ಕೋಸ್ಕರ ಸಣ್ಣ ಡ್ರಮ್ ಇಟ್ಕೊಂಡಿದ್ದೀವಿ ಫ್ರೆಂಡ್ಸ್. ಈಗ ಯಾವ್ಯಾವ ಔಷಧಿ ಹಾಕಿದ್ದೀವಿ ಅದಕ್ಕೆ ಅಂತ ತೋರಿಸ್ತೀನಿ. ಇದು ಒಂದು ಲೀಟ್ರು ಪೌಡ್ರ್ ಕೊಟ್ಟಿದ್ದರು ಫ್ರೆಂಡ್ಸ್. ಆಮೇಲೆ ಇದೊಂದು ಕೆ ಜಿ ಕೊಟ್ಟಿದ್ದರು, ಅದೊಂದು ಕೆ ಜಿ ಇದೊಂದು ಕೆ ಜಿ ಫ್ರೆಂಡ್ಸ್. ಆಮೇಲೆ ಇದೊಂದು ಕೊಟ್ಟಿದ್ದಾರೆ ಫ್ರೆಂಡ್. ನಾವೇನು ಮಾಡಿದ್ದೀವಪ್ಪ ಅಂತಂದರೆ ದೊಡ್ಡ ಡ್ರಮ್ ಇಲ್ಲದಕ್ಕೋಸ್ಕರ ಅವ್ರು ಏನು ಹೇಳಿದ್ರು, ಎಲ್ಲ ಅರ್ಧ ಮಾಡಿ ಇನ್ನೂರು ಲೀಟ್ರಿಗೆ ಅರ್ಧ ಹಾಕ್ಕೊಂಡು ಇನ್ನೊಂದು ಲೀಟ್ರಿಗೆ ಅರ್ಧ ಹಾಕ್ಕೊಳ್ಳಿ ಅಂತ ಅವ್ರು ಹೇಳಿದರು. ನನ್ನ ಹತ್ರ ದೊಡ್ಡ ಡ್ರಮ್ ಇಲ್ಲದಕ್ಕೋಸ್ಕರ ಲೀಟ್ರ್ ಲೆಕ್ಕದಾಗೆ ಇಷ್ಟು ಇನ್ನೂರು ಲೀಟ್ರಿಗೆ ಎಷ್ಟು ಹಿಡಿಯುತ್ತೆ ಅಂತ ನೋಡಿಕೊಂಡು ಈ ಡ್ರಮ್ ಇಟ್ಕೊಂಡಿದ್ದೀನಿ. ಹಾಗೆ ಔಷಧಿನ ಒಂದು ಡ್ರಮ್ಮಿಗೆ ಎಷ್ಟು ಬೇಕು ಅಂತ ನೋಡ್ಕೊಂಬಿಟ್ಟು ಭಾಗ ಮಾಡಿಕೊಂಡು ಅದಕ್ಕೆ ಔಷಧಿ ಎಷ್ಟು ಬೇಕೋ ಅಷ್ಟು ಹಾಕಿದ್ದೀನಿ ಫ್ರೆಂಡ್ಸ್. ಈ ಥರ ಕಪ್ಪು ಬರುತ್ತೆ ಆ ಔಷಧಿ ಹಾಕಿದ ಮೇಲೆ. ಈ ಥರ ತೊಗೊಂಡೋಗಿ ಗಿಡಕ್ಕೆ, ತೆಂಗಿನ ಗಿಡಕ್ಕೆ ಆರು ಲೀಟ್ರು ಐದು ಲೀಟ್ರು ಕೊಡೋಕೆ ಹೇಳಿದ್ದಾರೆ. ಒಂದೊಂದು ಒಂದೊಂದು ಸೈಡ್ ಒಂದೊಂದು ಲೀಟ್ರು ಥರ. ಬನ್ನಿ ಔಷಧಿ ಕೊಟ್ಟು ಬರೋಣ. ನೋಡಿ, ಗಿಡದ ಬಡ್ಡೆಯಿಂದ ಎರಡು ಅಡಿ ಮುಂದಕ್ಕೆ ಹಾಕಬೇಕು, ಎರಡು ಅಡಿ ಮುಂದಕ್ಕೆ ಬಿಟ್ಟು ಹಾಕಬೇಕು ಔಷಧಿನ. ಇಲ್ಲಿ ಬರುತ್ತೆ ಒಂದು ಎರಡು ಅಡಿ, ಒಂದು ತಕ್ಕ ಒಂದು ಲೀಟ್ರಷ್ಟು, ಇಲ್ಲೊಂದು ತಕ್ಕ ಒಂದು ಲೀಟ್ರಷ್ಟು, ಇಲ್ಲೊಂದು ತಕ್ಕ ಒಂದು ಲೀಟ್ರಷ್ಟು. ಈ ಥರ ಔಷಧಿ ಕೊಡಬೇಕು ಫ್ರೆಂಡ್ಸ್. ಇದೇ ಥರನೇ ಪ್ರತಿಯೊಂದು ಮರಕ್ಕೂ ಸುತ್ತ ಹಸೆ ಇರಬೇಕು. ನೀರು ಹಾಸಿದ್ದೀವಿ, ನೀರು ಹಾಸಿ ತಿರುಗಿ ದಿನವೇ ಔಷಧಿ ಕೊಡಬೇಕು. ನೋಡಿ, ನೀರು ಹಾಸಿದ್ದೀವಿ. ನಾವು ಸರ್ಕಾರಿ ಗೊಬ್ಬರ ಕೊಡ್ತಿದ್ವಲ್ಲ, ಹಾಗಲ್ಲ, ಇದು ನೀರಿದ್ದಂತಲೇ ನಾವು ಕೊಡಬೇಕು. ಈಗ ಬಿಸಿಲಾಗಿರೋದ್ರಿಂದ ನೀರೆಲ್ಲ ಇಮ್ಕಿದೆ. ಈ ಥರ ಒಂದೊಂದು ಮರಕ್ಕೆ ಒಂದೊಂದು ಲೀಟ್ರಂತೆ ಕೊಡಬೇಕು ಫ್ರೆಂಡ್ಸ್. ಪ್ರತಿಯೊಂದು ಮರಕ್ಕೂ ಒಂದೊಂದು ಸೈಡು ಒಂದೊಂದು ಲೀಟ್ರಂತೆ ಐದು ಆರು ತಕ್ಕೆ ಕೊಡಬೇಕು ಅಂತ ಅವ್ರು ಹೇಳಿದ್ದಾರೆ ಫ್ರೆಂಡ್ಸ್. ನಾವು ಅದೇ ರೀತಿಯೇ ಕ್ರಮ ಅನುಸರಿಸ್ತಾ ಇದ್ದೀವಿ. ಏನು ಅಂತಂದರೆ ನಮ್ಮ ಹತ್ರ ದೊಡ್ಡದು ಡ್ರಮ್ ಇಲ್ಲ, ಹಾಗಾಗಿ ಸಣ್ಣ ಡ್ರಮ್ನೊಳಗೆ ನಾವು ಒಂದು ಡ್ರಮ್ನೊಳಗೆ ಇದು ಮಾಡ್ತಾಯಿದ್ದೀವಿ. ಆಮೇಲೆ ಇದಕ್ಕೆ ಡ್ರಮ್ ಬೇಕು ಅಂತಂತಂದರೆ ರಾಸಾಯನಿಕ ಗೊಬ್ಬರ ಔಷಧಿ ಹಾಕಿರೋ ಡ್ರಮ್ಮನಾಗೆ ಯಾವುದೇ ಕಾರಣಕ್ಕೂ ಬಳಸಬಾರ್ದು ಬಳಸಬಾರ್ದು. ಆಮೇಲೆ ಹೊಸದೇ ಡ್ರಮ್ ಬೇಕು. ಅದ್ರಾಗೆ ಕೆಮಿಕಲ್ ಹಾಕಿದ ಈಗ ಪ್ರತಿ ಸತಿನೂ ತಗೊಳೋ ಕಡೆ ಈ ಥರ ಮಿಕ್ಸ್ ಮಾಡ್ಕೊಂಡು ತಗೋಬೇಕು ಔಷಧಿನ.
ಈ ಥರ ತೊಗೊಂಡು ಹೋಗ್ಬೇಕು. ಇದು ಹೇಳ್ತೀನಲ್ಲ, ಕೆಮಿಕಲ್ಲು ಅಂದರೆ ರಾಸಾಯನಿಕ ಔಷಧಿ, ಕಳೆನಾಶಕ ಆ ಥರದವು ಯಾವುದು ಬಳಸಲಿಲ್ದಂಥ ಡ್ರಮ್ನೊಳಗೆಯ ಔಷಧಿನ ಇದನ್ನು ಹಾಕಬೇಕು. ಹಾಗಾಗಿ ಕೆಮಿಕಲ್ ಬಳಸಲಿಲ್ಲದ ಡ್ರಮ್ನೊಳಗೆ ಇದನ್ನು ಮಿಕ್ಸ್ ಮಾಡ್ಕೊಂಬಂದು ಕಲಸಿ, ಚೆನ್ನಾಗಿ ಕಲಸಿ ಹದಕ್ಕೆ ಬಂದ ಮೇಲೆ ಹಾಕಬೇಕು. ನಾವು ಹಾಗೆ ನೀರು ಹಾಕೋದ್ರಿಂದ ಹಂಗೆ ಕರಗಿಬಿಡುತ್ತೆ. ವೆಯ್ಟ್ ಮಾಡೋ ಅಷ್ಟು ಟೈಮಿಂಗ್ಸ್ ನಮಗಿಲ್ಲ. ಹಾಗಾಗಿ ನೋಡಿ, ಮರದಿಂದ ಎರಡು ಅಡಿ ಬಿಟ್ಟು ಔಷಧಿ ಕೊಡಬೇಕು. ಈ ಥರ ಕೊಡಬೇಕು. ಪ್ರತಿ ಮರಕ್ಕೂ ಇದೇ ಥರನೇ ಕೊಡಬೇಕು. ಹೋದ ಸತಿ ಕೊಟ್ಟದ್ದು ಇದೇ ಥರನೇ ಅವರು ಆರು ಲೀಟ್ರ್ ಹೇಳಿದ್ರು, ಅದರಂತೆ ಹಾಕಿದ್ದೀವಿ. ಈಗ ಐದು ಲೀಟ್ರ್ ಹೇಳಿದ್ದಾರೆ, ಒಂದು ಲೀಟ್ರ್ ಕಡಿಮೆ. ನೋಡಿ, ಕೆಸರಾಗ ಓಡಾಡ್ಬೇಕಲ್ರಿ, ಓಡಾಡ್ಕೊಂಡು ಹಾಕಬೇಕು. ಬೆ ಒಣ ನೆಲ ಆದರೆ ಆರಾಮಾಗಿ ಹಾಕ್ಬೋದು. ಏನೂ ಮಾಡೋಕ್ಕಿಲ್ಲ, ರೈತರು ಜೀವನ ಇದು ಈ ಥರ ಇದೆ. ನೋಡೋಣ, ಇದಕ್ಕಾದರೂ ಫಸಲು ಚೆನ್ನಾಗಿ ಬರುತ್ತಾ ಅನ್ನೋ ಒಂದು ಆಶಾ ಕಿರಣದಿಂದ ಮಾಡ್ತಾಯಿದ್ದೀನಿ. ಇಷ್ಟು ದಿನ ಕಷ್ಟಪಟ್ಟಕ್ಕಾದರೂ ದೇವ್ರ ಕೈ ಹಿಡಿತಾನೆ ನನ್ನ ನಂಬಿಕೆ. ಇದಾದರೂ ಔಷಧಿ ಹಾಕೋದ್ರಿಂದ ಮರಗಳು ಚೆನ್ನಾಗಿ ಕಾಯಿ ಬಿಡುತ್ತಾ ಅನ್ನೋ ಒಂದು ನಂಬಿಕೆ ಮೇಲೆ ಟ್ರೈ ಮಾಡ್ತಾಯಿದ್ದೀನಿ. ಇದೇನು ಇಲ್ಲ ಅಂದ್ಕೊಳ್ಳೇಬೇಕು, ತೋಟ ಹೋಯ್ತು ಅನ್ನೋ ತೋಟನ ಉಳಿಸೋ ಪ್ರಯತ್ನ ಮಾಡ್ತಾಯಿದ್ದೀನಿ. ಈಗ ಓಕೆ ಅನ್ನಿಸ್ತಾಯಿದೆ ತೋಟ. ಹೋದ ಸತಿ ನೋಡಿದಾಗ ನೋಡೋಕ್ಕೂ ಆಗ್ತಿರ್ಲಿಲ್ಲ ತೋಟನ. ನಾನು ಬಿಡಪ್ಪ, ಹೊಲ ಕೊಂಡ್ಕೊಂಡು ಎರಡು ಮೂರು ವರ್ಷಕ್ಕೆ ಕೈ ಕೊಡುತ್ತಲ್ಲಪ್ಪ ಅನ್ನೋ ಮಟ್ಟಿಗೆ ಆಗಿದ್ದೆ. ಆದರೂ ಒಂದು ಧೈರ್ಯ, ಮೊಂಡು ಧೈರ್ಯ ಅಂತಾರಲ್ಲ, ಆ ಥರ ರೈತರುಗಳಿಗೆ. ಏನೇ ಆದರೂ ಅವ್ರು ಮಾಡೋ ಕಾಯಕ ಮಾತ್ರ ಬಿಡಲ್ಲ ರೈತರು. ಅದೇ ರೀತಿಯೇ ನಾನು ಟ್ರೈ ಮಾಡ್ತಾಯಿದ್ದೀನಿ. ಈ ಥರ ಇದೆ ಫ್ರೆಂಡ್ಸ್. ಇನ್ನು ಇದು ಔಷಧಿ ಕೆಲಸ ಮಾಡೋಕ್ಕೆ ಇನ್ನು ಮೂರು ತಿಂಗಳು ಟೈಮ್ ಬೇಕಂತೆ ಫ್ರೆಂಡ್ಸ್. ನೋಡೋಣ ಫಸಲು ಇನ್ನು ಯಾವ ಥರ ಬರುತ್ತೆ. ಈ ಸತಿ ಆಗಿದ್ದಕ್ಕಿಂತ ಒಂದು ಉತ್ತಮ ಒಂದು ಪರ್ಸೆಂಟು ಹತ್ರಗೆ. ಈಗ ಹಾಕೋ ಔಷಧಿಯಿಂದ ಎಷ್ಟು ಪರ್ಸೆಂಟ್ ಉತ್ತಮ ಆಗುತ್ತೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನೋಡಿ, ಫಸಲು ಬಂದ ಟೈಮ್ನಲ್ಲಿ ನೋಡಿ ವೀಡಿಯೋ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ಹಾಗೆ ನಿಮ್ಮ ಆಶೀರ್ವಾದ ನನಗಿರಲಿ ಫ್ರೆಂಡ್ಸ್.
ನಮ್ಮ ಚಾನಲಿಗೆ ರೈತರು, ನಾವು ರೈತರು, ನೀವು ಬೆಳೆಸಬೇಕು ಫ್ರೆಂಡ್ಸ್ ರೈತರನ್ನ. ಇರೋ ಸತ್ಯನ ಇದ್ದದ್ದೇ ಇದ್ದ ಹಾಗೆ ವಿಡಿಯೋ ಮಾಡಿ ಕಳಿಸ್ತೀನಿ ಫ್ರೆಂಡ್ಸ್. ನನಗೆ ಏನು ಅನಿಸುತ್ತೋ ತೋಟದ ಬಗ್ಗೆ, ನನ್ನ ಯಾವುದೇ ಕೃಷಿಯ ಅನುಭವ ಇಲ್ಲದೆ ನಾನು ಈ ಕೃಷಿಗೆ ಇಳಿದಿದ್ದೀನಿ. ಅನುಭವದ ನನಗೇನು ಅನಿಸುತ್ತೆ ಅನಿಸಿಕೆ ಅದನ್ನು ನಾನು ಹೇಳ್ಕೊತೀನಿ, ಹಂಚ್ಕೊತೀನಿ ಫ್ರೆಂಡ್ಸ್. ನೀವು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ನಮ್ಮ ಚಾನಲ್ಗೆ ಇದೇ ಥರನೇ ಸಪೋರ್ಟ್ ಮಾಡ್ತಾನೆ ಇರಬೇಕು, ನಮ್ಮಂಥ ರೈತರನ್ನ ಬೆಳೆಸ್ತಾ ಇರಬೇಕು ಫ್ರೆಂಡ್ಸ್.